ನಿನಗೆ ಯಾಕೆ ಬುದ್ಧಿ ಇಲ್ಲ? ನಮ್ಮ ಪಾಪಗೆ ಎಷ್ಟು ಹೇಳಿದ್ರು ಹಿಂಗೆ ಮಾತಾಡ್ತಾನೆ. ಹಂಗೆ ಮಾತಾಡಬಾರ್ದು ಸಂಗೀತ. ಯಾರೇ ಆಗಲಿ ಹಂಗೆ ಮಾತಾಡಿದ್ರೆ ಸುಮ್ಮನೆ ಇರ್ತಾರಾ? ಹಾಂ, ಇವನು ಮಾಡಿರೋದೇ ತಪ್ಪು ನನ್ನ ಪ್ರಕಾರ.
ಅವ್ರದ್ದು ತಪ್ಪೈತೆ, ಇವಂದು ತಪ್ಪೈತೆ, ಇಬ್ರಿಗೂ ಹೇಳೋಕ್ಕಾಗಲ್ಲ. ಅದಕ್ಕೆ ಬಾ, ಸ್ವಲ್ಪ ದಿನ ನಮ್ಮ ಅಮ್ಮನ ಮನೆಗೆ ಹೋಗಿ ನಾವಿಬ್ರು ಅಲ್ಲೇ ಇರೋಣ. ಇವನೊಬ್ಬನೇ ಇಲ್ಲೇ ಮಾಡ್ಕೊಂಡು ಈ ಮನೆ ಒಬ್ಬನೇ ಇರಲಿ, ಗೊತ್ತಾಗುತ್ತೆ. ಮನೆಯಾಗೆ ಯಾರು ಇಲ್ದಂಗಾದ್ರೆ ಅವನಿಗೆ ಗೊತ್ತಾಗುತ್ತೆ. ಎಲ್ಲರೂ ಇದ್ರೆ ಬಿಡು ನನ್ನ ಎಲ್ಲರೂ ನೋಡ್ಕೊಂತಾರೆ ಅನ್ನೋದು ಇವನಿಗೆ ದಿಮಾಕ್ ಜಾಸ್ತಿ. ಅದಕ್ಕೆ ಸ್ವಲ್ಪ ದಿನ ನಮ್ಮ ಅಮ್ಮನ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಬಾ, ಇಬ್ರು ಹೋಗೋಣ. ನೀನು ಅಲ್ಲಿಂದಲೇ ಕೆಲಸ ಇದ್ರೆ ಬೇಕಾದ್ರೆ ಅಲ್ಲಿಂದ ಕೆಲಸಕ್ಕೆ ಹೋಗ್ಮಂತೆ. ಇಲ್ಲೇ ಇದ್ರೂ ಬಿಡು, ತವ್ರ ಮನೆ ಇಲ್ಲೇ ಐತೆ ಅಂತೇಳಿ ನಾವೆಂದೂ ಹೋಗಿಲ್ಲ. ಒಂದು ವಾರಗಟ್ಟಲೆ ಇದ್ದಿಲ್ವಲ್ಲ, ಅದಕ್ಕೆ ಇವನಿಗೆ ಜಂಬ ಜಾಸ್ತಿ.
ಯಾಕಪ್ಪ ಕರ್ದ? ಅಲ್ಲ ಪಾಪ, ನಿನಗೆ ಬುದ್ಧಿ ಐತೆ ಅಂಬನ ಇಲ್ಲೇ ಅಂಬನ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ? ನಿನಗೆ ಬುದ್ಧಿ ಇರೋನಾಗಿದ್ರೆ ಈ ರೀತಿ ಮಾಡ್ತಾ ಇರ್ಲಿಲ್ವೋ? ಹಾಂ, ಈ ರೀತಿ ಮಾತಾಡೋದು ತಪ್ಪಲ್ವೇ?
ಇವ್ರ ಕಾಲದಾಗೆ ನಮಗೆ ಚೆನ್ನಾಗಿಲ್ದಂಗೆ ಆಗುತ್ತೆ. ಏನು ಹೇಳೋದು ಅಲ್ಲ, ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ಲೇಳು, ಇವ್ರ ಸುದ್ದಿನೇ ಬೇಡ. ಬಾ, ನಾವು ಸುಮ್ಮನೆ ನಮ್ಮ ಅಮ್ಮರ ಮನೆಗೆ ಹೋಗಿ ಸ್ವಲ್ಪ ದಿನ ಇದ್ದು ಬರೋಣ. ನನಗೆ ಹುಷಾರಿಲ್ಲ ಕಣೋ, ನೀನು ಈ ಮನೆಯಾಗ ನೋಡ್ಕೊಂಡು ಮಾಡ್ಕೊಂಡು ಉಂಡ್ಕೊಂಡು ಕೆಲ್ಸಕ್ಕೆ ಹೋಗು, ಸರಿನಾ? ಈ ಮನೆಯಾಗೆಲ್ಲ ಕೆಲಸ ಮಾಡೋ ಜವಾಬ್ದಾರಿ ನಿಂದು, ನೀನು ಬರಬೇಡ ಅಲ್ಲಿಗೆ. ನಾನು ಹೋಗ್ತಾ ಇದೀವಿ, ನಾನು ರಾಜು ಅವರು ಹೋಗಿ ಅವ್ರ ಮನೆಯಲ್ಲೇ ನಮ್ಮ ಅಮ್ಮರ ಮನೆಯಲ್ಲೇ ಇರ್ತೀವಿ ಸ್ವಲ್ಪ ದಿನ. ನೀನು ಇಲ್ಲಿ ಮಾಡ್ಕೊಂಡು ಉಣ್ಣು.
ಯಾಕಮ್ಮ ಸೊಸೆ ಕಡೆಗೆ ಸಪೋರ್ಟ್ ಮಾಡ್ತಾ ಇದೆಯಾ? ಹಾಂ, ಸೊಸೆ ಅಂತ ಹೇಳಿ ಇವಾಗ ಈಗ ಮಾಡಿದ್ರೆ ಇವನು ಹೋಗಿ ಕರ್ಕೊಂಬಂದ್ಬಿಡ್ತಾನೆ. ನಾನಂತೂ ಕರ್ಕೊಂಬರಲ್ಲಮ್ಮ, ಕರ್ಕೊಂಡೋಗ್ಯವ್ರೆ ಕರ್ಕೊಂಬಂದು ಬಿಡಲಿ ಅಷ್ಟೇನೆ. ಅವ್ರು ತಾನೇ ಕರ್ಕೊಂಡೋಗಿರೋದು, ನಾನೇನು ಕರ್ಕೊಂಬರಕ್ಕೆ ಹೋಗೋಣ? ಸರಿ ಆಯ್ತು, ಕರ್ಕೊಬರ್ಬೇಡ, ಹಂಗೆ ಇರಪ್ಪ, ಹಂಗೆ ಇರು. ನಿಮ್ಮ ಅಮ್ಮಗೆ ಚೆನ್ನಾಗಿಲ್ಲಂತೆ, ಸ್ವಲ್ಪ ದಿನ ಅವಳು ತವ್ರ ಮನೆಗೆ ಹೋಗ್ತಾಳೆ. ಯಾಕಂದರೆ ಅವ್ರಮ್ಮ ನೋಡ್ಕೊಂಬತ್ತೆ, ಅವಳಿಗೆ ಯಾಕೆ ಹುಷಾರಿಲ್ವಂತೆ, ನಾನು ಸ್ವಲ್ಪ ದಿನ ನನ್ನ ತವ್ರ ಮನೆಗೆ ಹೋಗಿರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ನಾನು ಅಲ್ಲಿಂದನೇ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಿನ್ನ ಪಾಡಿಗೆ ನೀನು ಮನೆಯಾಗೆಲ್ಲ ಏನು ಬೇಕಾದ್ ಮಾಡ್ಕೊಂಡು ಉಣ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡು ನಿನ್ನ ಪಾಡಿಗೆ ನೀನು ಇರು ಮನೆಯಾಗೆ. ಮನೆ ತಾಗ ಯಾರಾದರೂ ಒಬ್ರು ಇರಲೇಬೇಕು.
ಬಾರಮ್ಮ ಸಂಗೀತ ಮಣಿ, ಬಾ. ಯಾತಿ ಹೇಳಕ್ ಹೋಗ್ಬೇಡ, ಸ್ವಲ್ಪ ದಿನ ಸೆನಕ್ಕಾಗೋವರೆಗೂ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ ನೀನು. ಬಾ, ನಾನು ಹೋಗ್ತಾ ಇದ್ದೀನಪ್ಪ. ನೋಡು, ಮನೆಯಾಗೆ ಎಲ್ಲ ಕೆಲಸ ಮಾಡ್ಕೊಂಡು ಮನೆಯಾಗೆಲ್ಲ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಂದು ಕಣಪ್ಪ. ನಾ ಈಗ ನೀನು ಅಲ್ಲಿ ಬರಬೇಡ, ಸರಿನಾ? ಹೋಸರು ಒಂದೇ ತಾಗಿದ್ರೆ ಆಗಲ್ಲ. ಅಮ್ಮಗೆ ಚೆನ್ನಾಗಿಲ್ಲ, ನನಗೂ ಚೆನ್ನಾಗಿಲ್ಲ, ನಮ್ಮನ್ನ ಯಾರು ನೋಡಲ್ಲ. ಅದಕ್ಕೇನೆ ನಾವು ಹೋಗ್ತೀವಿ. ಇಲ್ಲೇನು ಅವಳಿದ್ದಿದ್ರೆ ಮಾಡಿಕೊಳ್ಳು, ಇಲ್ಲೇ ನೀನೇನೇನು ಒಂದು ಕಸ ಹೊಡೆಯಂಗಿಲ್ಲ, ಏನಿಲ್ಲ. ಅದಕ್ಕೆ ಹೋಗ್ತೀನಿ.
ಚೆನ್ನಾಗಿದೆಯಲ್ಲಮ್ಮ, ಏನಾಗೈತೆ? ಸುಮ್ಮನೆ ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದೆಯಾ? ಚೆನ್ನಾಗಿದೆಯಲ್ಲಮ್ಮ, ಏನಾಗೈತೆ ನಿನಗೆ? ಹಾಂ, ನೋಡೋಕೆ ಚೆನ್ನಾಗಿದೆಯಾ? ಏನು ತೊಂದರೆ? ಏನು ಚೆನ್ನಾಗಿಲ್ಲ? ನಾನೆಲ್ಲ ಹಾಸ್ಪಿಟ್ಲಿಗೆ ತೋರಿಸ್ತೀನಿ, ಇಲ್ಲೇ ಇರು, ಹೋಗ್ಬೇಡ ನೀನು. ಅಪ್ಪ, ನಿಮ್ಮ ಕಾಲದಾಗ ಇಲ್ಲಿದ್ದು ಬಿಟ್ಟರೆ ಇನ್ನು ನಿಮ್ಮ ಬಗ್ಗೆ ಚಿಂತೆ ಮಾಡಿ ಮಾಡಿ ಅವಳಿಗೆ ಇನ್ನೂ ಚೆನ್ನಾಗಿಲ್ದಂಗೆ ಆಗುತ್ತೆ. ಅವಳಿಗೆ ಚೆನ್ನಾಗಿಲ್ಲ ಕಣೋ, ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು, ನಾನೆಲ್ಲ ತೋರಿಸ್ತೀನಿ, ಅಲ್ಲೇ ಇರಲಿ ಅಷ್ಟೇ. ನೀನು ಒಬ್ಬನೇ ಇರು ಇಲ್ಲಿ, ಮಾಡ್ಕೊಂಡು ಉಣ್ಕೊಂಡು ಇರು. ಮಾಡ್ಕೊಂಡು ಉಣ್ಕೊಂಡಿದ್ರೆ ಗೊತ್ತಾಗುತ್ತೆ. ಸರಿ ಆಯ್ತು ಬಿಡಪ್ಪ, ಮಾಡ್ಕೊಂಡು ಉಣ್ತೀನಿ. ನಾನಂತೂ ಕರ್ಕೊಂಬರಲ್ಲ, ಎಂಥ ಸಂದರ್ಭನೇ ಬರಲಿ ನಾನು ಮಾತ್ರ ಕರ್ಕೊಂಬರಲ್ಲ, ಅಲ್ಲೇ ಇರ್ಲೇಳು. ಹಾಂ, ನಾನು ಅಷ್ಟೊಂದೆಲ್ಲ ಮಾತಾಡಿ ನಮ್ಮ ಅಕ್ಕಯ್ಯನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹಂಗೆ ಕರ್ಕೊಂಡು ಹೋಗಿದಾನಲ್ಲ, ಅಲ್ಲೇ ಇರ್ಲೇಳು. ನಾನಂತೂ ಯಾವುದೇ ಕಾರಣಕ್ಕೂ ಕರ್ಕೊಂಬರೋದಿಲ್ಲ, ಕರ್ಕೊಂಡು ಹೋಗಿದ್ದಾನೆ, ಕರ್ಕೊಂಡು ಬರ್ಲೇಳು.
ಸಂಗೀತಮ್ಮ, ಏನಾತಮ್ಮ ಇವನಿಗೆ? ಹಾಂ, ಅಲ್ಲ, ಇಷ್ಟು ದಿನ ಚೆನ್ನಾಗಿದ್ದು ಯಾಕೆ ಇವಾಗ ಹಿಂಗಾಗಿದಾನೆ? ಏನಾಗೈತೋ ಏನೋ ಕೊಂಡು ಲಕ್ಷ್ಮಂಟಿ, ನಮಗೆ ಗೊತ್ತಿಲ್ಲ. ಅದಕ್ಕೇನೆ ಅವ್ರಿಗೆ ಯಾರಿಗೂ ಹೇಳೋಕ್ಕಾಗಲ್ಲ. ಅವಳಿಗೆ ಹೇಳಿದ್ರೆ ಇವನಿಗೆ ಸಿಟ್ಟು, ಇವ್ನಿಗೆ ಹೇಳಿದ್ರೆ ಅವಳಿಗೆ ಸಿಟ್ಟು. ಅದಕ್ಕೆ ನಾವು ಯಾರಿಗೆ ಹೇಳೋದು ಅಲ್ಲ. ನಾವಂತೂ ಈಗ ಕರ್ಕೊಂಬರಕ್ಕಂತೂ ನಾವಂತೂ ಹೋಗಲ್ಲ. ಇವನಿಗೇನಾನ ಹೆಂಡ್ತಿ ಬೇಕಿದ್ರೆ ಹೋಗಿ ಇವ್ನು ಕರ್ಕೊಂಬರ್ಲೇಳು. ನಾವು ಇವಾಗ ಹೋಗಿ ನಾವನ್ನು ಮಾತಾಡೋದು, ಬಸಣ್ಣ ಅಂತ ನಿಷ್ಠರಾಗೋದು ಸುಮ್ಮನೆ. ಎಲ್ಲರ ತಗೋ ನಾವು ಚೆನ್ನಾಗಿದ್ದೀವಿ, ನಾವು ಚೆನ್ನಾಗಿರ್ತೀವಿ. ನಾವು ಕರ್ಕೊಂಬರಕ್ಕೆ ಹೋಗೋದು, ಕರ್ಕೊಂಬರೋದು ಅದೆಲ್ಲ ಇಲ್ಲ. ಇವನು ಬೇಕಾ ಹೆಂಡ್ತಿ ಹೋಗಿ ಕರ್ಕೊಂಬರ್ಲೇಳು ಅಷ್ಟೇ. ನಾವಂತೂ ಬರಲ್ಲ. ನಾವು ಒಟ್ನಲ್ಲಿ ಅವ್ರ ಚೆನ್ನಾಗಿದ್ದೀವಿ, ಚೆನ್ನಾಗಿರ್ತೀವಿ.
ಸರಿ ಆಯ್ತು ಬಿಡಮ್ಮ, ನೀನು ಯಾವತ್ತಿದ್ರೂ ಸೊಸೆ ಪರನೇ ಅಂತ ಗೊತ್ತಾಗ್ತೈತಿ ನನಗೆ. ನೀನು ಸೊಸೆ ಪರ ವಹಿಸ್ಕೊಂಡು ಮಾತಾಡ್ತಾ ಇದೀಯಾ, ನನಗೆ ಗೊತ್ತು ಸೊಸೆ ಅಂತಂದರೆ ನಿನಗೆ ಎಷ್ಟು ಇಷ್ಟ ಅಂತ. ಹಾಂ, ಅವ್ರು ಮಾತ್ರ ತಾಯಿ ಮಗಳೂ ತಂದೆ ನನ್ನ ಬೈಕೋಬೋದು, ಹಾಂ, ನಾವು ಮಾತ್ರ ಅವ್ರನ್ನೇನು ಅಂಬಂಗಿಲ್ಲ. ನಿಂದು ಇದೊಳ್ಳೆ ಚೆನ್ನಾಗೈತೆ ಕಣಮ್ಮ.
ಅಲ್ಲ ಕಣಲ್ಲ ಪಾಪ, ನಿನ್ಗೇನು ಬುದ್ಧಿ ಐತೆ ಅಂಬನೆ ಇಲ್ಲ ಅಂಬನೆ. ಅಲ್ಲ ಈ ದಿವಸ ಚೆನ್ನಾಗಿದ್ದು ಇವಾಗ ಯಾಕಲ್ಲ ಹಿಂಗೆ ಮಾಡ್ಕೊಂತೀಯ? ಹಾಂ, ಏನೋ ಅವ್ರೇನೋ ಮಾತಾಡ್ಯಾರ ಬಿಡು, ಅದಕ್ಕೆ ಏನಕ್ಕೆ? ಹಾಂ, ಅವರು ಮಾತಾಡಬಾರ್ದಾಗಿತ್ತು, ನೀನು ಮಾತಾಡಬಾರ್ದಾಗಿತ್ತು. ಇವಾಗ ನೀನು ಒಂದಿದ್ಯಾ, ಅವರು ಒಂದೇ ಇದ್ದಾರೆ, ಅಲ್ಲಿ ಸರಿ ಆಗುತ್ತೆ. ಯಾಕೆ ಅದನ್ನೇ ಒಂದು ತಲೆ ಕೆಡಿಸ್ಕೊಂಡು ನೀನು ಯಾಕೋ ಹಿಂಗೆ ಮಾಡ್ಕೊಂತೀಯ? ನಾನು ಹೇಳೋ ಮಾತು ಕೇಳು ಪಾಪ. ಲಕ್ಷ್ಮಕ್ಕಯ್ಯ, ನಾವು ಅವಾಗಿಂದ ಹೇಳ್ತಾ ಇದೀವಿ, ಅವನು ಕೇಳಲ್ಲ. ಅವನಿಗೆ ಹೆಂಡ್ತಿ ಬೇಕಂದ್ರೆ ಹೋಗಿ ಕರ್ಕೊಂಬರ್ತಾನೆ. ನಮ್ಮ ಸಂಗೀತಮ್ಮ ರಾಜಪ್ಪಂತೂ ಹೋಗಲ್ಲ, ನಾವು ಯಾರು ಬರೋದು ಇಲ್ಲ. ಹಾಂ, ನೀನು ಹೋಗ್ಬೇಡ. ಯಾಕೆ ಸುಮ್ಮನೆ ಬಸಣ್ಣ ತಗೋ ಗುಂಡಪ್ಪನ ತಗೋ ಎಲ್ಲರ ತಗೋನು ನಿಷ್ಠುರ ಆಗಬೇಕು? ಯಾಕೆ ನಿಷ್ಠುರ ಆಗ್ಬೇಕು ಹೇಳು? ಹಾಂ, ಇವತ್ತು ಅದೃಷ್ಟ ಎಲ್ಲರೂ ನಾವು ಅವ್ರನ್ನ ನಾವು ಮಾತಾಡಿಸ್ಬೇಕು, ನಮ್ಮನ್ನು ಅವ್ರು ಮಾತಾಡಿಸ್ಬೇಕು. ಇದೇ ಊರಿಗೆ ಇದ್ದಾಳೆ, ಪಾತಣ್ಣನೂ ಬೇಕು. ಇವಾಗ ನಾವು ಯಾತನ ಮಾತಾಡಿದ್ರೆ ಅವಳು ಅದೃಷ್ಟ ಪಾತಣ್ಣ ಅಂತ ಹೇಳ್ತಾಳೆ, ಪಾತಣ್ಣ ಮತ್ತೆ ನಮ್ಮನ್ನು ಮಾತಾಡಿಸ್ದಂಗಾಗೋದು. ಒಟ್ಟು ಯಾಕೆ ಇವನುಂಟು ಅವರುಂಟು. ಏನೋ ನೀನು ಚೆನ್ನಾಗಿರ್ಲಿ ಎಂಬ ಒಂದು ಕಾರಣಕ್ಕೋಸ್ಕರ ನಾವು ಹೇಳ್ತೀವಪ್ಪ. ನೀನು ಕೇಳಲಿಲ್ಲ ಅಂತಂದ್ರೆ ನಾವು ಇನ್ನೇನು ಹೇಳೋಕ್ಕಾಗುತ್ತೆ ಹೇಳು? ಹಾಂ, ಏನೋ ನಿನ್ನ ಜೀವನ ಚೆನ್ನಾಗಿರಲಿ, ಅವಳು ಗಗನಮ್ಮನು ಒಳ್ಳೆಯಳು, ನೀನು ಒಳ್ಳೆಯನು, ಇಬ್ರು ಒಳ್ಳೆಯರೇ, ಅದಕ್ಕಾಗಿ ನಾ ಹೇಳ್ತೀವಿ ಕಣಪ್ಪ. ಇಲ್ಲ ಅಂತಂದಿದ್ರೆ ನಾವೇನು ಕೇಳ್ತಾ ಇದೀವಿ ಹೇಳು? ಹಾಂ, ಸುಮ್ಮನೆ ಇವಾಗ ಸಂಗೀತಮ್ಮ ಎಷ್ಟು ಕಷ್ಟ ಬೀಳ್ತಾಳೆ ನಿಮ್ಗಾಗಿನ, ಇರೋ ನಮ್ಮ ಮಗ ಚೆನ್ನಾಗಿರ್ಲಿ ಅಂತೇಳಿ. ನೀವು ಒಂದಿಟ್ಟು ಅರ್ಥ ಮಾಡ್ಕೊಂಬಲ್ಲ. ಅವಳಿ ಬೇರೆ ಯಾಕೆ ಸೇನಕ್ಕಿಲ್ವಂತೆ, ನಾನು ಆಸ್ಪತ್ರೆ ತೋರಿಸ್ಕೋಬೇಕು, ನಾನು ಹೋಗ್ತೀನಿ ಅಂತ ಇದ್ದಾಳೆ. ಹಾಂ, ನಾನಂತೂ ಒಂದು ತಿಂಗಳು 2 ತಿಂಗಳು ನನ್ನ ಮಗಳು ಸೆನಕ್ಕಾಗತ್ತಕ್ಕ ನಾನಂತೂ ಕಳಿಸಲ್ಲ ಅಷ್ಟೇ. ಇವಾಗ ಗಂಡ ಹೆಂಡ್ತಿದ್ದಿತ್ತಾಗ ಗಂಡ ಇರಬೇಕು. ಅದಕ್ಕೇನೆ ಅಳಿ ಅಂದ್ರೂ ನಿಮ್ಮಪ್ಪ ನಿಮ್ಮಮ್ಮ ಇಬ್ಬರೂ ಕರ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಮನೆಗೆ. ನೀನು ಮಾಡ್ಕೊಂಡು ಉಣ್ಕೊಂಡು ನಿಮ್ಮ ಮನೆಯಾಗಿರು, ಸರಿನೇ?
ಸರಿ ಆಯ್ತು ಬಿಡಜ್ಜಿ, ಬರಲ್ಲ. ಏನು ಇವನೇನು ಬತ್ತಾನೆ ಎಂಬ ಒಂದು ಕಾರಣಕ್ಕೋಸ್ಕರ ಬರೀ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದೀಯ. ಹಾಂ, ಬಾರಪ್ಪ ನೀನು ಅಂತ ಹೇಳಿ ನೀನು ಕರೆದಿದ್ದೆ ಇಲ್ಲಿ. ಹಾಂ, ನಾನು ಒಂದು ಮಾತಾದರೂ ಕರ್ದ ಬಾರಪ್ಪ ನೀನು ಅಂತ ಹೇಳಿ ನಾನು ಒಂದು ಮಾತಾದರೂ ಕರ್ದ ನೀನು ಬರೀ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದೀಯ. ಬಿಡು, ನಾನೇನು ಬರಲ್ಲ. ನನಗೆ ಮಾಡ್ಕೊಂಡು ಉಂಬೋದು ಗೊತ್ತೈತೆ, ಹೆಂಗೆ ಮಾಡ್ಕೊಂಡು ಉಣ್ಬೇಕು, ನಾನು ಹೆಂಗಿರ್ಬೇಕು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ಬಿಡಜ್ಜಿ ಬಿಡು, ನಿನಗೆ ಅವ್ರು ಬೇಕು ತಾನೆ, ಕರ್ಕೊಂಡೋಗಿ. ಮೊಮ್ಮಗ ಏನು ಬೇಕಾಗಿಲ್ಲ, ಬರೀ ಮಗಳು ಅಳಿಯ ಬೇಕು ತಾನೆ, ಕರ್ಕೊಂಡೋಗು.
ನೀನು ಬಂದರೂ ಹೇಳೋದಷ್ಟೇ, ಬರಲಿಲ್ಲ ಅಂದ್ರೆ ಹೇಳೋದಿಷ್ಟೇನೆ. ನಮ್ಮ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ಈಗ ಬಾರಪ್ಪ ಅಂದ್ರೆ ನೀನು ಬರಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ನೀನು ಮೇನ್ ಬರಲೇ ಬೇಡ ನಮ್ಮ ಮನೆಯಾಕೆ.
ಸರಿ ಆಯ್ತು ಬಿಡು, ನಾನು ಕಾಲಿಗೆ ಕಾಲ ಬರೋದು ಇಲ್ಲ ಕರಿಯೋಕ್ಕೆ, ನಾನು ಒಬ್ಬನೇ ಇರ್ತೀನಿ. ಏನು ನೀವೇನೇನು ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೂ ಹೆಂಗಿರ್ಬೇಕು ಅಂಬೋದು ಗೊತ್ತೈತಿ. ಹೋಗ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ನೀವೆಲ್ಲ ನನ್ನ ವಿರುದ್ಧವಾಗಿ ಇದು ಮಾಡ್ತಾ ಇದ್ದೀರಾ ಅಂದಮೇಲೆ ನಾನಂತೂ ಹೋಗಲ್ಲ. ಎಂಥ ಕಷ್ಟನೇ ಬರಲಿ, ಎಂಥದ್ದೇ ಬರಲಿ, ನಾನಂತೂ ಅವಳನ್ನ ಕರ್ಕೊಂಬರಕ್ಕೆ ಹೋಗಲ್ಲ. ಅವ್ಳನ್ನ ಅವ್ರ ತಮ್ಮ ಕರ್ಕೊಂಡೋಯ್ಯವನೇ ಕರ್ಕೊಂಬರ್ಲಿ ಅಷ್ಟೇ. ನಾನಂತೂ ಯಾವತ್ತೂ ಹೆಂಡ್ತಿ ಬೇಕು ಅಂತೇಳಿ ಕರಿಯೋಕೆ ನಾನಂತೂ ಯಾವತ್ತೂ ಹೋಗಲ್ಲ. ಏಯ್, ಅವರು ಮನೆ ಬಾಗ್ಲಕ್ಕೆ ಬಂದರ್ನ ಏನನ ಹೇಳಿದಾರೆ, ಜಗಳ ಆಡಬೇಡ್ರಿ, ಗಂಡ ಹೆಂಡ್ತಿ ಚೆನ್ನಾಗಿರಲಿ ಅಂತೇಳಿ. ಏನೋ ತಮ್ಮ ಒಂದು ಮಾತು ಹೇಳೋದಕ್ಕೆ ಬಂದಾನೆ, ತಮ್ಮ ತಮ್ಮನ ಹೆಂಡ್ತಿ ಅಂತ. ಅವ್ರನ್ನ ನಿನ್ನ ಬಾಯಿಗೆ ಬಂದಂಗೆ ಮಾತಾಡಿರಿ, ಹಾಂ, ಅವ್ರ ತಗೋ ಕೆಟ್ಟನಾದ ನೀನು.
ಅದೇ ಮತ್ತೆ ಏನು ಉಂಡ್ರಪ್ಪ ತಿಂದ್ರಪ್ಪ ಅಂತೇಳಿ ಮನೆ ಬಾಗ್ಲಕ್ಕೆ ಬಂದಾರ ನಾವು ಒಳ್ಳೆ ಮಾತನ್ನ ಮಾತಾಡಿಸ್ಬೇಕು ಅಂಬೋದೇನಿಲ್ಲ. ಹ್ಞೂ, ಒಳ್ಳೆ ಮಾತನ್ನ ಮಾತಾಡ್ಸೋಣ, ಮನೆ ಬಾಗ್ಲಿಗೆ ಬಂದವರಲ್ಲ ಏನು ಅಂತ ಹೇಳಿ ಅಂಬದು ಬಿಟ್ಟು ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಹಾಂ, ಏನು ಉಂಡ್ರೆ ತಿಂದ್ರೆ ಏನು ಒಂದಿಷ್ಟು ಚೆನ್ನಾಗಿ ಮಾತಾಡ್ಸೋಣ ಅಂಬೋದೇನಿಲ್ಲ, ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಸುಮ್ಮನಿರ್ ಸಂಗೀತಮ್ಮ, ಏನು ಹೇಳಕ್ ಹೋಗ್ಬೇಡ. ಈಗ ಹೇಳಿದ್ರೆ ನಿನ್ ಮೇಲೆ ನಮ್ಮ ಅಪ್ಪ ನಮ್ಮಮ್ಮಯ್ಯ ನನ್ನ ಹೆಂಡತಿ ಕಡೆಗೆ ಮಾತಾಡ್ತಾರೆ, ಮಗ ಒಂಬತ್ತು ಸಪೋರ್ಟ್ ಮಾಡಲಿಲ್ಲ ಅಂತ ಅವನಿಗೆ ಸಿಟ್ಟು ಯಾಕೆ? ಸುಮ್ಮನಿರು, ಸುಮ್ಮನಿದ್ರೆ ಯಾವುದಿರಲ್ಲ. ಈಗ ಒಂದು ಸ್ವಲ್ಪ ದಿನ ಜಗಳ ಆದಾಗ ಅವಳು ಕಣ್ಣೆ ಮರಿಯಾಗಿ ಹೋಗ್ಯವಳೆ. ನೀನು ನಿನ್ನ ಗಂಡ ಸುಮ್ಮನೆ ಹೋಗಿ ಒಂದೆರಡು ದಿನ ತೋರ್ ಮನೆ ಸುಮ್ಮನೆ ನೆಮ್ಮದಿಗೆ ಇರೋದು ಕಲ್ಕಾಳ್ರಿ ಅಷ್ಟೇ. ಯಾತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ನಮ್ಮ ಮನೆಗೂ ಯಾರು ಇಲ್ಲ. ನಾ ಬರೀ ಇಲ್ಲಿಗೆ ಬರೋದು ಹೋಗೋದೇ ಆಗೈತಿ. ಅವ್ರೇಂದು ಬಂದು ಇಲ್ಲೇ ಇದ್ದೂರಾಗಿದ್ರು ಬಂದೆಂದು ಒಂದಿನ ಇದ್ದಿಲ್ಲ, ಏನಿಲ್ಲ. ಅದಕ್ಕೆ ನೀಗಳಮ್ಮ ಬಟ್ಟೆ ಬರೇ ತಗೊಂಬ, ಒಂದು 2 ತಿಂಗಳು 3 ತಿಂಗಳು ಇರು ಮಂತಿ ಅಂತ ಹೇಳಿ ಬಂದಿದ್ದೀನಿ. ಹ್ಞೂ, ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು ನನ್ನ ಮನೆಗೆ. ನನ್ನ ಮಗಳನ್ನು ನನ್ನ ಅಳಿಯೋನು ಇರ್ಲೇಳ ಅವನು ಅಷ್ಟೇನೆ.
ಸರಿ ಆಯ್ತು ಬಿಡಜ್ಜಿ, ಕರ್ಕೊಂಡು ಹೋಗು. ನಾನು ಹೇಳಲಿಲ್ವೇ ಕರ್ಕೊಂಡು ಹೋಗು, ನಾನೇನು ಬರೋದಿಲ್ಲ ನಿಮ್ಮ ಮನೆಯಕ್ಕೆ, ನಾನು ಬರೋದೇ ಇಲ್ಲ. ಕರೆದ್ರೆ ಬರೋದು ಕಷ್ಟ ಅಂದಮೇಲೆ ಕರೀಲಿಲ್ಲ ಅಂದ್ರೆ ಯಾರು ಬರ್ತಾರೆ ಇವಾಗ? ಯಾರು ಬರಲ್ಲ. ಮೊದಲಿತ್ತು ನಮ್ಮ ಅಜ್ಜಿ ಕರೀಲಿಲ್ಲ, ತಾತ ಕರೀಲಿಲ್ಲ, ಅಪ್ಪ ಕರೀಲಿಲ್ಲ, ಅಣ್ಣೆ ಕರೀಲಿಲ್ಲ ಅಂತ ತಲೆ ಕೆಡ್ಸ್ಕೊಂಬರು. ಈಗ ನಾನೇನು ತಲೆ ಕೆಡಿಸ್ಕೊಂಬಲ್ಲ ಬಿಡು. ಏನು ಯಾರು ಕರೆದ್ರೆ ಏನಂತೆ, ಯಾರು ಬಿಟ್ಟರೆ ಏನಂತೆ.
ಆ ಕಡೆ ನಿಮ್ಮ ಚಿಕ್ಕಪ್ಪನ ಎದುರಿಗೆ, ಅವ್ರ ಎದುರಿಗೆಲ್ಲ ನಾ ಏಳು ಸಾದ್ರ ಆಗ್ತೆ ಗೊತ್ತೇನೋ ಅಂತಾಗೆ ದುಡ್ಡು ಕೊಡು ಅಂತ ಜಗಳ ಮಾಡ್ಕೊಂಡಿದೀಯಲ್ಲ ನಿಮ್ಮ ಚಿಕ್ಕಪ್ಪಂತಾಗೆ. ಹಾಂ, ದುಡ್ಡು ಕೊಡು ದುಡ್ಡು ಕೊಡು ಅಂತ ಜಗಳ ಮಾಡ್ಕೊಂಡಲ್ಲ, ಮುಂದೊಂದಲ್ಲ ಒಂದಿನ ನಿನಗೆ ಅರ್ಥ ಆಗುತ್ತೆ ತಡಿ. ನಾನು ಹಿಂಗೆ ಮಾಡ್ಕೋಬಾರ್ದಾಗಿತ್ತು ಅಂತೇಳಿ ಮುಂದೆ ನಿನಗೆ ಗೊತ್ತಾಗುತ್ತೆ.
ಆಗ್ಲೇ ಬಿಡು, ಸುಮ್ಮನೆ ಯಾಕೆ ಜಾಸ್ತಿ ಮಾತು? ಇವಾಗ ಹೋಗ್ತಾ ಇದೆಯಾ ತಾನೇ, ಹೋಗಮ್ಮ. ನನ್ನ ಹತ್ರ ಜಾಸ್ತಿ ಮಾತಾಡಬೇಡ ಅಷ್ಟೇ ನೀನು, ಸರಿನಾ? ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ಇವಾಗ ಹೋಗ್ತಾ ಇದೀಯಾ ನಾನು ಬಿಟ್ಟು, ಮಗ ಬಗ್ಗೆ ಏನೋ ಯೋಚನೆ ಮಾಡ್ದಲೆ ನೀನು ನಾನು ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ಹೋಗು, ನಮ್ಮ ಮನೆಯಾಗ ನಾನು ಇರ್ತೀನಿ. ನೋಡಿ ಸಂಗೀತ, ಅವನೇ ಇದ್ದು ಬಿಡಲಿ. ಲಸ್ಮಕಯ್ಯ ಏನು ಹೇಳೋದಲ್ಲ, ಇವನು ಕೇಳಲ್ಲ ಅಂದಮೇಲೆ ಯಾಕೆ ಹಿಂಗ ಒಬ್ರಿಗೆ ಹೇಳೋ ಅಂತ ಕಾಲ ಅಲ್ಲ ಅಂದಮೇಲೆ ಇವಾಗ ಮಕ್ಳಿಗೆ ಹೇಳೋಕ್ಕೂ ಮಕ್ಳಿಗೆ ಬುದ್ಧಿ ಹೇಳೋಕ್ಕೂ ಆಗಲ್ಲ ಇವಾಗಿನ ಕಾಲದಾಗೆ. ಅದಕ್ಕೇನೆ ನಮ್ಮ ಪಾಡಿಗೆ ನಾವು ಹೋಗ್ಬಿಟ್ರೆ ಯಾವುದೂ ಇರಲ್ಲ. ನಡಿ ಹೋಗೋಣ.
ಸುಮ್ಮನೆ ಯಾಕೆ ಜಾಸ್ತಿ ಮಾತಾಡೋದು, ಬಾ. ಸುಮ್ಮನೆ ಹೋದ್ರೆ ಯಾವುದೂ ಇರಲ್ಲ.
ನಾನಂತೂ ಕರ್ಕೊಂಬರಲ್ಲ. ಹಿಂಗೆ ಮಾಡಿದ್ರೆ ಕರ್ಕೊಂಬರ್ತಾನೆ ಎಂಬ ಒಂದು ಕಾರಣಕ್ಕೋಸ್ಕರ ನಮ್ಮಮ್ಮಯ್ಯ ಸುಮ್ಮ ಸುಮ್ಮನೆ ನನ್ನ ತವ್ರ ಮನೆಗೆ ಹೋಗ್ತೀನಿ, ನನ್ನ ತವ್ರ ಮನೆಗೆ ಇರ್ತೀನಿ ಅಂತೇಳಿ ತವ್ರ ಮನೆಗೆ ಹೋಗ್ತಾ ಐತೆ. ನಾನಂತೂ ಯಾವುದೇ ಕಾರಣಕ್ಕೂ ಕರ್ಕೊಂಬರಲ್ಲ. ಅವ್ರ ತಮ್ಮ ಕರ್ಕೊಂಡೋಗಿದ್ದಾನೆ, ಕರ್ಕೊಂಡು ಬರಲಿ. ಏನಾದರೂ ನಾನೇನಾದರೂ ಕಳಿಸಿದ್ರೆ ಬಲವಂತ ಮಾಡಿ ನೀನು ಹೋಗು ನಿನ್ನ ತವ್ರ ಮನೆಗೆ ಅಂತ ಏನಾದರೂ ನಾನು ಬಲವಂತ ಮಾಡಿ ಕಳಿಸಿದ್ರೆ ಅದು ನನ್ನ ತಪ್ಪಾಗೋದು. ಯಾವುದೇ ಕಾರಣಕ್ಕೂ ನಾನು ಕಳಿಸಿಲ್ಲ ಅಂದಮೇಲೆ ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಅದಕ್ಕೇ ಏನೋ ತಲೆ ಕೆಡಿಸ್ಕೊಂಬಲ್ಲ. ನಾನು ಒಬ್ಬಂಟಿಯಾಗಿ ನಾನು ಮನೆಗೆ ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಉಣ್ಕೊಂಡು ನನ್ನ ಕೆಲ್ಸಕ್ಕೆ ಹೋಗೋದು ನನಗೆ ಚೆನ್ನಾಗಿ ಗೊತ್ತೈತೆ. ನೋಡ್ತಾ ಇರ್ರಿ, ಇನ್ನೇನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.